ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಒಟ್ಟು ಹತ್ತು ಮ್ಯಾಚ್ಗಳನ್ನು ಗೆದ್ದು ಸೆಮಿಫೈನಲ್ಗೆ ಕ್ವಾಲಿಫೈ ಆದ ನಾಲ್ಕು ಟೀಮ್ಗಳಲ್ಲಿ ಕರ್ನಾಟಕ ಟೀಮ್ ಸಹ ಒಂದಾಗಿತ್ತು. ಹನ್ನೆರಡಕ್ಕೆ ಹನ್ನೆರಡು ಮ್ಯಾಚ್ಗಳನ್ನು ಗೆದ್ದು ಮೊದಲ ಸ್ಥಾನದಲ್ಲಿ ತೆಲಂಗಾಣ ಟೀಮ್ ಇದ್ದರೆ, ಹನ್ನೊಂದು ಮ್ಯಾಚ್ ಗೆದ್ದು ಡೆಲ್ಲಿ ಎರಡನೇ ಸ್ಥಾನದಲ್ಲಿ ಇತ್ತು. ಇನ್ನು ಹತ್ತು ಮ್ಯಾಚ್ ಗೆದ್ದ ಕರ್ನಾಟಕ ಟೀಮ್ ಮೂರನೇ ಸ್ಥಾನದಲ್ಲಿ ಇದ್ದರೆ, ಒಂಬತ್ತು ಮ್ಯಾಚ್ ಗೆದ್ದು ತಮಿಳುನಾಡು ನಾಲ್ಕನೇ ಸ್ಥಾನದಲ್ಲಿ ಇತ್ತು. ತೆಲಂಗಾಣ ಮತ್ತು ಕರ್ನಾಟಕ ಸೆಮಿಫೈನಲ್ನ ಮೊದಲ ಪಂದ್ಯ ಆಡಿದರೆ, ಡೆಲ್ಲಿ ಮತ್ತು ತಮಿಳುನಾಡು ಟೀಮ್ಗಳು ಎರಡನೇ ಪಂದ್ಯವನ್ನು ಆಡಬೇಕಾಗಿತ್ತು. ಇದರಲ್ಲಿ ಗೆದ್ದ ಎರಡೂ ಟೀಮ್ಗಳು ಫೈನಲ್ ಮ್ಯಾಚ್ ಆಡುವುದರಲ್ಲಿ ಇದ್ದವು. ಸೆಮಿಫೈನಲ್ ಮತ್ತು ಫೈನಲ್ ಮ್ಯಾಚ್ಗಳನ್ನು ಡೆಲ್ಲಿಯಲ್ಲಿ ಆಯೋಜಿಸಿದ್ದರು. ಹಾಗಾಗಿ ಮ್ಯಾಚ್ನ ಹಿಂದಿನ ದಿನವೇ ನಾಲ್ಕು ಟೀಮ್ಗಳು ಡೆಲ್ಲಿಗೆ ಆಗಮಿಸಿದ್ದವು. ಅಂದಿನ ದಿನ ಸೆಮಿಫೈನಲ್ ಇದ್ದಿದ್ದರಿಂದ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಸ್ಟೇಡಿಯಂನಲ್ಲಿ ಇದ್ದ ಗ್ರೌಂಡ್ನಲ್ಲಿ ಪ್ರಾಕ್ಟೀಸ್ಗೆ ಎಂದು ಕರೆದುಕೊಂಡು ಬಂದಿದ್ದ ವಿವಾನ್. ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ಪ್ರಾಕ್ಟೀಸ್ ಮಾಡಿ ನಂತರ ಫ್ರೆಶ್ ಆಗಿ ತಿಂಡಿ ತಿಂದರು. ತಿಂಡಿ ತಿಂದ ಬಳಿಕ ಒಂದಷ್ಟು ಗೇಮ್ ಪ್ಲ್ಯಾನ್ ಅನ್ನು ಡಿಸ್ಕಸ್ ಮಾಡುತ್ತಾ ಕುಳಿತರು. ಆಗ ಶಿಲ್ಪಾ, ಇಂಚರ, ನನಗನ್ಸೋ ಪ್ರಕಾರ ತೆಲಂಗಾಣ ಟೀಮ್ನಲ್ಲಿ ನಾಲ್ಕು ಜನ ಅಲ್ಟಿಮೇಟ್ ಪ್ಲೇಯರ್ಸ್ ಇದ್ದಾರೆ. ಆ ನಾಲ್ಕು ಜನನೂ ರೈಡಿಂಗ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರತಿ ಬಾರಿ ರೈಡಿಂಗ್ಗೆ ಬಂದಾಗಲೂ ಪಾಯಿಂಟ್ಸ್ ಇಲ್ಲದೆ ವಾಪಸ್ ಹೋಗೋದೇ ಇಲ್ಲ. ಹಾಗಾಗಿ ನಾವು ನಮ್ಮ ಡಿಫೆನ್ಸ್ನ ಸ್ಟ್ರಾಂಗ್ ಮಾಡಬೇಕು ಅಂತ ನನಗನ್ಸುತ್ತೆ. ರೈಡಿಂಗ್ ಹೋಗೋಕೆ ನಾನು, ನೀನು ಮತ್ತು ಶರಣ್ಯ ಮೂರು ಜನ ಸಾಕು. ಇನ್ನು ಮಿಕ್ಕ ನಾಲ್ಕು ಜನ ಡಿಫೆಂಡರ್ಸ್ಗಳನ್ನು ಟೀಮ್ಗೆ ತಗೊಂಡ್ರೆ ಬೆಟರ್ ಅನಿಸುತ್ತೆ ಎಂದು ತನ್ನ ಅಭಿಪ್ರಾಯ ತಿಳಿಸಿದಳು. ಆಗ ಇಂಚರ, ಇಲ್ಲ ಶಿಲ್ಪ, ನಾವು ನಾಲ್ಕು ಜನ ಡಿಫೆಂಡರ್ಸ್ಗಳನ್ನೇ ತಗೊಂಡ್ರೆ ಆಗಲ್ಲ. ಯಾಕಂದರೆ ಅವರು ಡಿಫೆಂಡಿಂಗ್ನಲ್ಲೂ ಸ್ಟ್ರಾಂಗ್ ಇದ್ದಾರೆ. ನಾನು ಶರಣ್ಯ ಆಲ್ರೌಂಡರ್ಸ್ ಆಗಿದ್ದರಿಂದ ರೈಡಿಂಗ್ ಮತ್ತು ಡಿಫೆಂಡಿಂಗ್ ಎರಡೂ ಮಾಡುವ ಸಂದರ್ಭದಲ್ಲಿ ನಾವಿಬ್ಬರೂ ಔಟ್ ಆದರೆ ರೈಡಿಂಗಾಗಿ ಉಳಿಯೋದು ನೀನೊಬ್ಬಳು ಮಾತ್ರ. ಸೊ ಹಾಗಾಗಿ ನಮ್ಮ ಟೀಮ್ ಈಗ ಹೇಗಿದೆಯೋ ಹಾಗೆ ಇರಲಿ, ಚೇಂಜ್ ಮಾಡೋ ಅಗತ್ಯ ಇಲ್ಲ. ಮ್ಯಾಚ್ ಟೈಮ್ನಲ್ಲಿ ಬೇಕಿದ್ದರೆ ಅಗತ್ಯ ಇರೋ ಪ್ಲೇಯರ್ಸ್ನ ಸಬ್ಸ್ಟಿಟ್ಯೂಟ್ ಮಾಡಿಕೊಂಡ್ರೆ ಆಯಿತು.
ಎಂದು ಶಿಲ್ಪಾಗೆ ಹೇಳಿ ಮತ್ತೆ ಏನೋ ನೆನಪ ನೆನಪಿಸಿಕೊಂಡು, ಶಿಲ್ಪಾ, ನೀನು ಅಂದ್ಕೊಂಡಿರುವ ಹಾಗೆ ಆ ಟೀಮ್ನಲ್ಲಿ ನಾಲ್ಕು ಜನ ಅಲ್ಲ ಸ್ಟ್ರಾಂಗ್ ಪ್ಲೇಯರ್ಸ್ ಇರೋದು. ಅಲ್ಲಿ ಸ್ಟ್ರಾಂಗ್ ಪ್ಲೇಯರ್ಸ್ ಅಂತ ಇರೋದೇ ಇಬ್ಬರು. ಅದರಲ್ಲಿ ಮೊದಲನೆಯವಳು ತೆಲಂಗಾಣ ಟೀಮ್ನ ಕ್ಯಾಪ್ಟನ್, ಜೆರ್ಸಿ ನಂಬರ್ ಏಯ್ಟ್. ಅವಳು ರೈಡರ್ ಆಗಿರೋದ್ರಿಂದ ಆ ಟೀಮ್ನ ರೈಡರ್ಸ್ಗಳಿಗೆ ಅವಳೇ ಗೈಡ್. ಅವಳು ಹೇಳಿದ ರೀತಿಯಾಗಿ ಆಡೋದ್ರಿಂದ ನಮಗೆ ಆ ಟೀಮ್ನ ರೈಡರ್ಸ್ ಸ್ಟ್ರಾಂಗ್ ಇದ್ದಾರೆ ಅನಿಸ್ತಿದೆ. ಇನ್ನು ಎರಡನೆಯವಳು ಜೆರ್ಸಿ ನಂಬರ್ ಹದಿಮೂರು. ಅವಳು ಆ ಟೀಮ್ನ ಬೆಸ್ಟ್ ಡಿಫೆಂಡರ್. ಅವಳ ಗೈಡೆನ್ಸಿಂದ ಆ ಟೀಮ್ನ ಡಿಫೆನ್ಸ್ ಸ್ಟ್ರಾಂಗ್ ಇದೆ. ಸೊ ಈಗ ನಾವು ಮಾಡಬೇಕಾಗಿರೋದಿಷ್ಟೇ, ಅವರಿಬ್ಬರನ್ನು ಔಟ್ ಮಾಡಿ ಟೀಮಿಂದ ಹೊರಗೆ ಇಟ್ಟಷ್ಟು ಟೈಮ್ ನಮಗೆ ಆರಾಮಾಗಿ ಪಾಯಿಂಟ್ಸ್ ಬರುತ್ತೆ. ನಾವು ಸೇಫಾಗಿ ಆಡೋದರ ಜೊತೆಗೆ ಅವರಿಬ್ಬರನ್ನು ಟಾರ್ಗೆಟ್ ಮಾಡಿದ್ರೆ ಈ ಸೆಮಿಫೈನಲ್ನ ಆರಾಮಾಗಿ ಗೆಲ್ಬೋದು ಎಂದು ತನ್ನ ಪ್ಲ್ಯಾನನ್ನು ಎಕ್ಸ್ಪ್ಲೈನ್ ಮಾಡಿದಳು. ಅಷ್ಟರಲ್ಲಿ ಇಂಚರ ಫೋನ್ ರಿಂಗ್ ಆದಾಗ ತೆಗೆದು ನೋಡಿದಳು. ಸಿದ್ದುವಿನ ಕಾಲ್ ಬರುತ್ತಿರುವುದನ್ನು ನೋಡಿ, ಎರಡು ನಿಮಿಷ ಬಂದೆ ಎಂದು ಹೇಳಿ ಅವರಿಂದ ಹತ್ತು ಹೆಜ್ಜೆ ದೂರ ಬಂದು ಕಾಲ್ ರಿಸೀವ್ ಮಾಡಿ, ಹಲೋ ಹೇಳು ಸಿದ್ ಎಂದಳು. ಎಲ್ಲಿದ್ದೀಯಾ? ಎಲ್ಲಿದ್ದೀಯಾ ಅಂದರೆ ಇವತ್ತು ಸಂಜೆ ಸೆಮಿಫೈನಲ್ ಮ್ಯಾಚ್ ಇದೆ ಅನ್ನೋದು ಮರ್ತ್ಬಿಟ್ಯಾ? ಡೆಲ್ಲಿಲಿದ್ದೀನಿ ಎಂದಳು. ಆಗ ಒಂದು ಹತ್ತು ಸೆಕೆಂಡ್ ಗ್ಯಾಪ್ ಕೊಟ್ಟು, ಇಂಚು, ನಾನೊಂದು ಇಂಪಾರ್ಟೆಂಟ್ ವಿಷಯ ಹೇಳೋಕೆ ಕಾಲ್ ಮಾಡಿದೆ ಎಂದು ಮಾತು ನಿಲ್ಲಿಸಿದ. ಆ ವಿಷಯ ಕೇಳಿ ಇಂಚರ ಹೇಗೆ ರಿಯಾಕ್ಟ್ ಮಾಡ್ತಾಳೋ ಅನ್ನೋ ಭಯ ಶುರುವಾಗಿತ್ತು ಸಿದ್ದುಗೆ. ಅವನ ಮಾತಿನಲ್ಲಿ ಇದ್ದ ಗಂಭೀರತೆಯನ್ನು ಗಮನಿಸಿದ ಇಂಚರ, ಏನಾಯಿತು, ಏನು ವಿಷಯ ಎಂದು ಕೇಳಿದಳು. ಆಗ ಸಿದ್ದು, ಇಂಚು, ನನ್ನ ಮತ್ತು ರಶ್ಮಿ ಅವರ ಪ್ರೀತಿ ವಿಷಯ ರಶ್ಮಿ ಅವರ ಅಪ್ಪ ಅಮ್ಮನಿಗೆ ಹೇಳೋಕೆ ನಾವೆಲ್ಲ ರಶ್ಮಿ ಮನೆಗೆ ಹೋಗಿದ್ವಿ ಎಂದು ಸಿದ್ದು ಹೇಳುವಾಗ, ಹೌದಾ, ಏನಾಯಿತು, ಅವ್ರ ಮನೇಲೂ ಒಪ್ಕೊಂಡ್ರಾ ಎಂದು ಒಂದೇ ಉಸಿರಿನಲ್ಲಿ ಕೇಳಿದಳು. ಹಾಂ, ಒಪ್ಕೊಂಡ್ರು, ಬಟ್ ಎಂದು ಮುಂದೆ ಹೇಳುತ್ತಿರಬೇಕಾದರೆ ಮಧ್ಯೆ ಮಾತಾಡಿದ ಇಂಚು, ಏನು ಅವ್ರ ಮನೇಲಿ ಒಪ್ಕೊಂಡ್ರಾ, ವಾವ್ ಸೂಪರ್, ಹಾಗಾದರೆ ಮತ್ತಿನ್ನೇನು ವಾಲ್ಗ ಊದ್ಸೋದೆ ಎಂದು ಖುಷಿಯಿಂದ ಹೇಳಿದಳು. ಅವಳ ಖುಷಿ ನೋಡಿ ಸಿದ್ದುಗೆ ಮುಂದೆ ವಿಷಯವನ್ನು ಹೇಳೋದು ಹೇಗೆ ಎಂದು ಬೇಸರವಾಯಿತು. ನನ್ನ ಮಾತು ಪೂರ್ತಿ ಕೇಳು ಇಂಚು ಎಂದು ಅವಳನ್ನು ಸುಮ್ಮನಾಗಿಸಿ, ಎಲ್ಲ ಮಾತುಕತೆ ಮುಗಿಸ್ಕೊಂಡು ಅಜ್ಜಿಯನ್ನು ನಮ್ಮ ಜೊತೆಯಲ್ಲೇ ಕರ್ಕೊಂಡು ಬಂದ್ವಿ. ಇವತ್ತು ನಿನಗೆ ಸೆಮಿಫೈನಲ್ ಮ್ಯಾಚ್ ಇದೆ ಎಂದು ನಿನ್ನೆನೇ ನಿನ್ನ ಹೆಸರಿನಲ್ಲಿ ಮತ್ತು ಕರ್ನಾಟಕ ಟೀಮ್ನ ಹೆಸರಿನಲ್ಲಿ ಪೂಜೆ ಮಾಡಿಸೋಕೆ ದೇವಸ್ಥಾನಕ್ಕೆ ಹೋಗಿತ್ತು ಎಂದು ಹೇಳುವಾಗ ಖುಷಿಯಾದ ಇಂಚರ, ನನಗೆ ಗೊತ್ತು, ನನ್ನ ಗೆಲುವಿಗಾಗಿ ಯಾವಾಗಲೂ ದೇವರಲ್ಲಿ ಕೇಳೋ ಒಂದು ಜೀವ ಎಂದರೆ ಅದು ನನ್ನ ಅನು ಮಾತ್ರ. ನೋಡ್ತಿರೋ, ಈ ಬಾರಿ ನಾವೇ ಗೆಲ್ಲೋದು. ನನ್ನ ಅನು ಆಶೀರ್ವಾದ ನನ್ನ ಮೇಲಿರೋವರೆಗೂ ಸೋಲೋ ಮಾತೇ ಇಲ್ಲ ಎಂದು ಸಂತೋಷದಿಂದ ಹೇಳಿ ನಕ್ಕಳು. ಅವಳು ಖುಷಿಯಿಂದ ಆಡುತ್ತಿರುವ ಮಾತುಗಳನ್ನು ಕೇಳಿ ವಿಪರೀತ ಸಂಕಟವಾಗಿತ್ತು ಸಿದ್ದುಗೆ. ಆಗ ತನ್ನ ಕಣ್ಣಂಚಿನಲ್ಲಿ ಬಂದ ಕಣ್ಣೀರನ್ನು ಒರೆಸಿಕೊಂಡ ಸಿದ್ದು, ಹೌದು ಇಂಚರ, ಅಜ್ಜಿ ಆಶೀರ್ವಾದ ಯಾವಾಗಲೂ ನಿನ್ನ ಮೇಲಿರುತ್ತೆ. ಆದರೆ ಆ ದೇವರ ಆಶೀರ್ವಾದ ಅಜ್ಜಿ ಮೇಲೆ ಇರಲಿಲ್ಲ ಅನಿಸುತ್ತೆ. ದೇವರಿಗೆ ಪೂಜೆ ಮಾಡ್ಕೊಂಡು ಬರಬೇಕಾದ್ರೆ ಲೋ ಬಿ ಪಿಯಾಗಿ ದೇವಸ್ಥಾನದ ಮೆಟ್ಟಿಲುಗಳ ಮೇಲಿಂದ ಬಿದ್ದು ತಲೆಗೆ ಏಟಾಗಿದೆ ಇಂಚು. ಈಗ ಹಾಸ್ಪಿಟಲ್ನ ಬೆಡ್ ಮೇಲೆ ಮಲಗಿದ್ದಾರೆ ಎಂದು ಹೇಳಬೇಕಾದ ವಿಷಯವನ್ನು ಹೇಳಿದ. ಅವನಿಗೂ ಗೊತ್ತು ತನ್ನ ಅಜ್ಜಿ ಎಂದರೆ ಇಂಚರಾಗೆ ಎಷ್ಟು ಪ್ರೀತಿ ಅಂತ. ಈಗ ಈ ವಿಷಯ ಕೇಳಿ ಅವಳು ತಡೆದುಕೊಳ್ಳಲ್ಲ ಎಂದೇ ವಿಷಯ ಹೇಳಲು ಇಷ್ಟು ಟೈಮ್ ತೆಗೆದುಕೊಂಡ ಸಿದ್ದು. ವಾಟ್, ನನ್ನ ಅನು ಅನುಗೇನಾಯಿತು ಎಂದು ತೊದಲುತ್ತಾ ಆಘಾತದಲ್ಲಿ ಕಿರಿಚಿದಳು. ಅವಳು ಹಾಗೆ ಕಿರಿಚಿದ್ದಕ್ಕೆ ಅಲ್ಲೇ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಹುಡುಗಿಯರು ಇಂಚರಾಗೆ ಏನಾಯಿತು ಎಂದುಕೊಂಡು ಅವಳ ಬಳಿಗೆ ಓಡಿ ಬಂದರು. ಇಂಚರ, ಏನಾಯಿತು, ಯಾಕೆ ಕಿರಿಚ್ಕೊಂಡೆ ಎಂದು ಕೇಳಿದವರಿಗೆ ಉತ್ತರ ಕೊಡದೆ, ಹೇಳು ಹೇಳು ಸಿದ್, ನನ್ನ ಅನುಗೇನಾಯಿತು ಅಂತ ಹೇಳು ಎಂದು ಅಳುತ್ತಾ ಸಿದ್ದುವಿನ ಬಳಿ ಕೇಳಿದಳು. ಆಗ ಸಿದ್ದು, ನಿನ್ನೆ ಅಜ್ಜಿ ಹಾಗೆ ಬಿದ್ದಾಗ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ಎಮರ್ಜೆನ್ಸಿ ಇದ್ದಿದ್ದರಿಂದ ಆ ಕೂಡಲೇ ಆಪ್ರೇಷನ್ ಕೂಡ ಮಾಡಿದ್ರು. ಬಟ್ ಅಜ್ಜಿಗೆ ವಯಸ್ಸಾಗಿರೋದ್ರಿಂದ ಅವ್ರ ದೇಹ ಯಾವ ಮೆಡಿಸನ್ಗೂ ರೆಸ್ಪಾನ್ಸ್ ಮಾಡ್ತಾ ಇಲ್ವಂತೆ. ಅದಕ್ಕೆ ಡಾಕ್ಟರ್ ಅವರು ಅವ್ರು ಉಳಿತಾರೆ ಅಂತ ಯಾವುದೇ ಭರವಸೆ ಕೊಡೋಕ್ಕಾಗಲ್ಲ ಎಂದ್ಬಿಟ್ರು ಇಂಚರ. ನಿನ್ನೆಯಿಂದ ಪ್ರಜ್ಞೆ ಬಂದಿಲ್ಲ, ಆದರೆ ಪ್ರಜ್ಞೆ ಇಲ್ದಿದ್ರೂ ನಿನ್ನ ಹೆಸರನ್ನೇ ಕನ್ವರ್ಸ್ತಿದ್ದಾರೆ. ಅದನ್ನು ನೋಡಿದ ಡಾಕ್ಟರ್ ಅವರು ಕನ್ವರ್ಸ್ತಿರೋರನ್ನು ಬರಲು ಹೇಳಿ, ನೋಡೋಣ ಅವರು ಬಂದ ಮೇಲೆ ಏನಾದರೂ ಇವರಲ್ಲಿ ಇಂಪ್ರೂವ್ಮೆಂಟ್ಸ್ ಕಾಣುತ್ತಾ ಅನ್ನೋದನ್ನು ಅಂತ ಹೇಳಿ ಹೋದರು ಇಂಚರ ಎಂದು ಸಿದ್ದು ಸಹ ಅಳೋದಕ್ಕೆ ಶುರು ಮಾಡಿಕೊಂಡ. ಪೂರ್ತಿ ವಿಷಯ ತಿಳಿದುಕೊಂಡ ಇಂಚರಾಳ ಕೈಯಿಂದ ಫೋನ್ ಕೆಳಗೆ ಜಾರಿತ್ತು. ಆಘಾತದಿಂದ ನಿಂತ ಜಾಗದಲ್ಲೇ ಕುಸಿದು ಮುಖ ಮುಚ್ಚಿಕೊಂಡು ಅಳೋದಕ್ಕೆ ಶುರು ಮಾಡಿಕೊಂಡಳು. ಅದನ್ನು ನೋಡಿ ಅವಳ ಸುತ್ತ ಇದ್ದವರೆಲ್ಲರಿಗೂ ಗಾಬರಿಯಾಯಿತು. ಅಷ್ಟರಲ್ಲಿ ವಿವಾನ್ ಸಹ ಅಲ್ಲಿಗೆ ಬಂದಿದ್ದ. ಇಂಚರ ಸುತ್ತಲೂ ಹಾಗೆ ಎಲ್ಲರೂ ಮುತ್ತಿಕೊಂಡಿರುವುದನ್ನು ನೋಡಿ, ಏನಾಯಿತು, ಯಾಕೆಲ್ಲ ಹಾಗೆ ಗುಂಪು ಕಟ್ಕೊಂಡಿದ್ದೀರಾ ಎಂದು ಕೇಳುತ್ತಾ ಅಲ್ಲಿಗೆ ಬಂದನು.
ಅಲ್ಲಿ ಇಂಚರ ಅಳುತ್ತಿರುವುದನ್ನು ನೋಡಿ, ಯಾಕೆ ಇಂಚರ ಅಳ್ತಿದ್ದಾಳೆ ಎಂದು ಕೇಳುತ್ತಾ ಇಂಚರ ಪಕ್ಕ ಬಂದ. ಆಗ ಎಲ್ಲರೂ, ಗೊತ್ತಿಲ್ಲ ಕೋಚ್, ಯಾವುದೋ ಫೋನ್ ಬಂತು, ಆ ಕಡೆಯಿಂದ ಏನು ಹೇಳಿದ್ರೋ ಗೊತ್ತಿಲ್ಲ, ಆಗ್ಲಿಂದ ನಾವೆಷ್ಟು ಕೇಳಿದ್ರೂ ಹೇಳದೆ ಅಳ್ತಾ ಇದ್ದಾಳೆ ಎಂದು ಉತ್ತರಿಸಿದರು. ಆಗ ಅವಳ ಸಮಕ್ಕೆ ಕುಳಿತುಕೊಂಡ ವಿವಾನ್ ಅವಳ ಮುಖದಿಂದ ಕೈ ಸರಿಸಿ, ಇಂಚರ ಏನಾಯಿತು, ಯಾಕೆ ಅಳ್ತಿದ್ದೀಯಾ? ಏನಾಗಿಲ್ಲ, ಸಮಾಧಾನ ಮಾಡ್ಕೋ ಎಂದು ಅವಳ ತಲೆ ಸವರಿದ ವಿವಾನ್. ಇಂಚರ ಅಳೋದನ್ನು ಅವನಿಂದ ಸಹಿಸಲು ಆಗೋದಿಲ್ಲ. ಎಷ್ಟೇ ಆದರೂ ಅವನು ಪ್ರೀತಿಸಿದ ಹುಡುಗಿಯಲ್ವಾ. ಆಗ ಅವನ ಎದೆಗೂಡಿನಲ್ಲಿ ತನ್ನ ಮುಖ ಮುಚ್ಚಿಕೊಂಡು, ವಿವಾನ್ ವಿವಾನ್ ನಾನು ವಿವಾನ್ ಅನು ದೇವಸ್ಥಾನ ಕೆಳಗೆ ಹಾಸ್ಪಿಟಲ್ ಎಂದು ಏನೇನೋ ಬಡಬಡಾಯಿಸೋಕೆ ಶುರು ಮಾಡಿದಳು. ಆ ಕ್ಷಣ ಇಂಚರಾಗೆ ಅವನಿಗೆ ನನ್ನ ಕಂಡರೆ ಇಷ್ಟ ಇಲ್ಲ, ಅವನು ಈಗ ನನಗೆ ಮೂರನೆಯವನು, ಅವನಿಂದ ನನಗೆ ನೋವಾಗಿದೆ, ಅವನ ಮೇಲೆ ನನಗೆ ಕೋಪ ಇದೆ, ಅವನು ನನ್ನ ಪಾಲಿಗೆ ಈಗ ಬರೀ ಕೋಚ್ ಅಷ್ಟೇ, ಅದ್ಬಿಟ್ರೆ ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧನೂ ಉಳಿದಿಲ್ಲ ಎನ್ನುವುದೆಲ್ಲ ಅವಳಿಗೆ ನೆನಪಾಗಲೇ ಇಲ್ಲ. ಈಗ ಅವಳ ತಲೆಯಲ್ಲಿ ಇದ್ದಿದ್ದು ಬರೀ ತನ್ನ ಪ್ರೀತಿಯ ಅಜ್ಜಿಯಷ್ಟೆ. ಅವಳ ಮಾತು ವಿವಾನ್ಗೆ ಸರಿಯಾಗಿ ಅರ್ಥ ಆಗಲಿಲ್ಲ ಅಂದರೂ ಅವಳು ಹಾಸ್ಪಿಟಲ್ ಅಂದಿದ್ದನ್ನು ಕೇಳಿ ಯಾರಿಗೋ ಸೀರಿಯಸ್ ಆಗಿದೆ ಅನ್ನುವುದು ಮಾತ್ರ ಅರ್ಥ ಆಗಿತ್ತು. ಆಗ ವಿವಾನ್, ಇಂಚರ ಕಾಮ್ ಡೌನ್, ಅವ್ರಿಗೇನೂ ಆಗಲ್ಲ, ಅಳ್ಬೇಡ ಎಂದು ಅವಳನ್ನು ಸಮಾಧಾನ ಮಾಡಿದ. ಸ್ವಲ್ಪ ಸಮಯ ಅಳುತ್ತಲೇ ಇದ್ದವಳ ಫೋನ್ ಮತ್ತೆ ಬಡಿದುಕೊಂಡಿತ್ತು. ಆಗ ಶಿಲ್ಪ ಕೆಳಗೆ ಬಿದ್ದಿದ್ದ ಇಂಚರಾಳ ಫೋನನ್ನು ಎತ್ತಿಕೊಂಡು, ಇಂಚರ ತಗೋ, ನಿಮ್ಮ ಅಪ್ಪ ಕಾಲ್ ಮಾಡ್ತಾ ಇದ್ದಾರೆ ಎಂದಳು. ಫೋನ್ ಪರದೆಯ ಮೇಲೆ ಅಪ್ಪ ಎಂದು ಸೇವ್ ಆಗಿದ್ದ ನಂಬರ್ ನೋಡಿ. ಶಂಕರ್ ಅವರ ಕಾಲ್ ಎಂದು ಗೊತ್ತಾಗಿ ಸ್ವಲ್ಪ ಸಮಾಧಾನ ತಂದುಕೊಂಡು ವಿವಾನ್ನಿಂದ ದೂರ ಸರಿದು ಕಾಲ್ ರಿಸೀವ್ ಮಾಡಿದಳು. ವಿಷಯ ನಿನ್ಗೀಗಾಗಲೇ ಗೊತ್ತಿರಬೇಕು ಅಲ್ವಾ ಎಂದು ಅವಳು ಮಾತಾಡೋಕ್ಕೂ ಮುಂಚಿತವಾಗಿ ಶಂಕರ್ ಅವರೇ ಮಾತಾಡಿದರು. ಹ್ಞೂ ಎಂದು ಸಣ್ಣನೆಯ ಸ್ವರದಲ್ಲಿ ಉತ್ತರಿಸಿದಳು. ಆದರೂ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯುತ್ತಲೇ ಇತ್ತು. ಇದುವರೆಗೂ ನಾನು ಹೇಳಿದ ಒಂದು ಮಾತನ್ನು ಕೇಳಿಲ್ಲ ನೀನು. ಎಲ್ಲ ನೀನು ಇಷ್ಟಪಟ್ಟ ಹಾಗೆ ನಡ್ಕೊಂಡಿದ್ದೀಯ. ಯಾವಾಗಲೂ ನೀನು ಹೇಳಿದ್ದೇ ಆಗಬೇಕು ಅನ್ನೋ ಹಠದಿಂದ ನನಗೆ ತುಂಬ ಬೇಸರ ಮಾಡಿದ್ದೀಯ. ನನಗೆ ನೀನು ಯಾವತ್ತೂ ಒಬ್ಬ ಒಳ್ಳೆಯ ಮಗಳಾಗಲೇ ಇಲ್ಲ. ಅದರ ಬಗ್ಗೆ ನನಗೆ ಯೋಚನೆಯೂ ಇಲ್ಲ ಬಿಡು. ಆದರೆ ಕೊನೆ ಪಕ್ಷ ಒಳ್ಳೆಯ ಮೊಮ್ಮಗಳಾದರೂ ಆಗು. ನಿನ್ನೇ ಸರ್ವಸ್ವ ಅಂತ ಬದುಕ್ತಿದ್ದ ನನ್ನಮ್ಮ ಈಗ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ನೀನು ಬಂದರೆ ಬದುಕೋ ಚಾನ್ಸ್ ಇದೆ ಅಂತ ಡಾಕ್ಟರ್ ಹೇಳಿದ್ದಾರೆ.
ಅವರನ್ನು ಬದುಕಿಸೋದು ಅಥವಾ ಸಾಯಿಸೋದು ಎರಡೂ ನಿನ್ನ ಕೈಯಲ್ಲೇ ಇದೆ. ಸೊ ಯೋಚನೆ ಮಾಡು. ಅಲ್ಲಿ ನೀನಿಲ್ಲದೇ ಇದ್ದರೂ ಮ್ಯಾಚ್ ಗೆಲ್ಲಿಸೋಕೆ ತುಂಬ ಜನ ಇದ್ದಾರೆ. ಆದರೆ ಇಲ್ಲಿ ನನ್ನಮ್ಮನನ್ನು ಬದುಕಿಸೋಕೆ ಇರೋಳು ನೀನೊಬ್ಬಳೇ. ಹಾಗಾಗಿ ಮನೆ ಮಗಳಾಗಿ ಇಲ್ಲಿಗೆ ಬಂದು ನಿನ್ನ ಇಷ್ಟು ವರ್ಷ ಸಾಕಿದ್ದ ಅಜ್ಜಿಯ ಜೀವವನ್ನು ಉಳಿಸ್ತೀಯೋ ಅಥವಾ ನಿನ್ನ ಕನಸೇ ನಿನಗೆ ಮುಖ್ಯ ಅಂತ ಯಾವಾಗಿನ ಹಾಗೆ ನನ್ನ ವಿರುದ್ಧ ಹೋಗಿ ರಾಜ್ಯಕ್ಕೆ ಬಹುಮಾನ ತಂದುಕೊಡ್ತೀಯೋ ಅಂತ ಯೋಚನೆ ಮಾಡು. ಆದರೆ ಒಂದು ವಿಷಯ ಹೇಳ್ತೀನಿ ಕೇಳು, ನಿನ್ನಿಂದ ನನ್ನ ಅಮ್ಮನಿಗೆ ಏನಾದರೂ ಆದರೆ ಯಾವತ್ತೂ ನಿನಗೆ ನನ್ನ ಕ್ಷಮೆ ಸಿಗಲ್ಲ. ನನ್ನ ಅಮ್ಮನ ಚಿತೆ ಮುಂದೆನೇ ತಣ್ಣೀರು ಸುರ್ಕೊಂಡು ನನ್ನ ಮಗಳು ಸಹ ನನ್ನ ಅಮ್ಮನ ಜೊತೆನೇ ಸತ್ತು ಹೋದ್ಲು ಅಂತ ತಲೆ ತೊಳ್ಕೊತೀನಿ ಎಂದು ಕೋಪ, ದುಃಖ, ಹತಾಶೆಯಿಂದ ನುಡಿದು ಅವಳಿಗೆ ಒಂದೂ ಮಾತಾಡಲು ಅವಕಾಶ ಕೊಡದೆ ಕಾಲ್ ಕಟ್ ಮಾಡಿದರು ಶಂಕರ್. ಅವರ ಮಾತು ಕೇಳಿ ಕಲ್ಲಿನಂತೆ ಕುಳಿತು ಬಿಟ್ಟಳು ಇಂಚರ. ಅವಳ ಮೈಂಡ್ ಪೂರಾ ಬ್ಲ್ಯಾಂಕ್ ಆಗಿಬಿಟ್ಟಿತ್ತು.